ಅಷ್ಟೇ, ನನಗೇನು ಬೇಕಿಲ್ಲ ಸರ್. ದಯಮಾಡಿ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಚುನಾವಣೆ ಸಂದರ್ಭದಲ್ಲಿ ಹೇಳಿವ್ರೆ, ಅವ್ರಿಗೆ ಉಳಿಸ್ಕೊಳ್ಳೋದಾದ್ರೆ ಅವ್ರ ಗೌರವ ಕಾಪಾಡಿ.
ಬಿಡ್ರಿ.
ಉಪಮುಖ್ಯಮಂತ್ರಿಗಳು ಈ ರಾಜ್ಯದ ಬಾಕಿ congress ಅಧ್ಯಕ್ಷರು, ಅವರ ಆಶ್ವಾಸನೆ ಬಂದು 24 ಗಂಟೆ ಒಳಗೆ ಮಾಡ್ತೀವಿ ಅಂತ ಇಲ್ಲಿ ಪೇಪರ್ ಕಟ್ಟಿಂಗ್ ಇದೆ, ಬೇಕಾದ್ರೆ ಅದು ಕಳಿಸ್ಕೊಡ್ತೀನಿ ನಿಮ್ಗೆ.
ಆಯ್ತು.
ನಾನು ಹೇಳೋದು ಯಾಕೆ ಅಂದ್ರೆ, ಇಲ್ಲ ಅಂದ್ರೆ ಸ್ವಾಮಿ ಮಾಡಕ್ಕಾಗಲ್ಲ. ಆಮೇಲೆ ಎರಡನೇದು ಏನ್ ಗುರುಗಳೇ ಅಧ್ಯಕ್ಷ, ಎರಡನೇ ವಿಷಯ ಈಗ ಸರ್ ತಡೀರಿ, ಪೇಪರ್ ತೋರಿಸ್ತೀನಿ ನಿಮ್ಗೆ ಹೇಳಿರೋದು.
ನಾರಾಯಣ ಸ್ವಾಮಿ ಅವರೇ ಕೂತ್ಕೊಳ್ಳ. ಸ್ವಾಮಿ ಅವರೇ ಷಡಕ್ಷರ ಕೂತ್ಕೊಳ್ಳ, ಮಾತಾಡಿ ಮುಗಿಸ್ತಾರೆ. ಷಡಕ್ಷರ ಕೂತ್ಕೊಳ್ಳ, ಮಾತಾಡಿ ಮುಗಿಸ್.
ನಾನು ಹೇಳ್ತಾ ಇಲ್ಲ, ಅವ್ರು ಹೇಳಿರೋ ಪೇಪರ್ ತೋರಿಸ್ತಾ ಇದ್ದೀನಿ ನಿಮ್ಗೆ.
ಈಗ ನಿಮ್ಗೆ ಪೇಪರ್ ಮುಖ್ಯವಾ ಕೊಬ್ಬರಿ ರೈತರು ಮುಖ್ಯ ಬೇಗ ಹೇಳಿಬಿಡಿ.
ಆಯ್ತಾ? ಅಲ್ಲ ಒಂದ್ ನಿಮಿಷ ಸರ್, ಇನ್ನೊಂದು ಸರ್ ದಯಮಾಡಿ ಒಂದ್ ಸ್ವಲ್ಪ ಇಷ್ಟೊತ್ತೆಲ್ಲ ಅವ್ರು ಮಾತಾಡೋದಕ್ಕೆ ಸುಮ್ಮನೆ ಕೂತಿಲ್ವಾ ಸರ್? ಈಗ ಅವರು ಸರ್, ಈಗ ಕೇಂದ್ರ ಸರ್ಕಾರದ ಮೇಲೆ ಹೇಳಿದ್ದಾರೆ, ನಾನು ಹೇಳ್ತೀನಿ ಕೇಂದ್ರ ಸರ್ಕಾರ ವಿಫಲವಾಗಿದೆ ಅಂತ.
ಮಾತಾಡಿದ್ದೆಲ್ಲ ಕೇಳ್ಕೊಂಡು ಸುಮ್ಮ ಕೊಡಕ್ಕಾಗತ್ತೇನ್ರಿ?
ಅವರ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ, ಅಲ್ಲಿ ವಿರೋಧ ಪಕ್ಷದ ನಾಯಕರು ಮಾತಾಡಿ, ಈ ರಾಜ್ಯದಲ್ಲಿ ಹಿಂಗಾಗ್ತಾ ಇದೆ, ನನ್ನ ರಾಜ್ಯ ಹಿಂಗ ರೈತರು ಹಾಳಾಗಿದ್ದಾರೆ, ಯಾಕೆ ಮಾತಾಡ್ಬಾರ್ದು?
ಈಗ ಏನ್ ರಾಜ್ಯಕ್ಕೆ ಬಳಸಲಿಕ್ಕೆ ಹೋಗಬೇಡಿ ಯಾರು ಕೂಡ. ರಾಜ್ಯಕ್ಕೆ ನೀವು ರೈತರ ಬಗ್ಗೆ ಮಾತಾಡಿ, ನಾನು ಸೇನಾ
ಕೇಂದ್ರ ಸರ್ಕಾರ
ಈಗ ಮಂತ್ರಿಗಳು ಉತ್ತರ ಕೊಡ್ತಾರೆ, ಮಂತ್ರಿಗಳು ಉತ್ತರ ಕೊಡ್ತಾರೆ,
ವಿರೋಧ ಪಕ್ಷದ ನಾಯಕರು
ಅಧ್ಯಕ್ಷ
ಮಂತ್ರಿ ಉತ್ತರ ಕೊಡಿ,
ಮಾತಾಡೋರು ಹೇಳಿ. ಏ ರವೀಣ ಎದ್ದೇಳು.
ಮಂತ್ರಿ ಉತ್ತರ ಕೊಡ್ತಾರೆ, ಮಂತ್ರಿ ಉತ್ತರ ಕೊಡಿ ಈಗ.
ಬಿಡ್ರಿ ಇನ್ನ ಸಾಕ್.
ಆಯ್ತು, ಮಂತ್ರಿ ಉತ್ತರ ಕೊಡ್ತಾರೆ,
ಏ ಬಿಡ್ರಿ, ರಾಜೀನಾಮೆ ಹಿಂದ್ರಗಡೆ ತಗೊಳಕತ್ತಿ.
ಅಧ್ಯಕ್ಷ, ನೆಕ್ಸ್ಟ್ ಸಬ್ಜೆಕ್ಟ್ ಹೋಗ್ಬಿಡಿ.
ಮಂತ್ರಿ ಉತ್ತರ ಕೊಡ್ತಾರೆ ಈಗ.
ಏ ಜಿಟಿ.
ಸಭಾಧ್ಯಕ್ಷ, ನಾವು ಸೈನ್ ಹಾಕೊಟ್ಟಿದೀವಿ, ಒಂದ್ 5 ನಿಮಿಷ ಅವಕಾಶ ಕೊಡಿ.
ಏ ಬಿಡಯ್ಯ.
ಮಂತ್ರಿ ಉತ್ತರ ಕೊಡಿ.
ಏ
ಸಭಾಧ್ಯಕ್ಷ,
ಏ ಸರ್,
ಮನೆ ಸಭಾಧ್ಯಕ್ಷ, 5 ನಿಮಿಷ ಕೊಡಿ, ಸಹಿ ಹಾಕೊಟ್ಟಿದೀವಿ.
15,000 ಕೊಟ್ಟು ನಮ್ ರೈತ ಉಳಿಸಿ ಅಂತ ನಾನು ಮನವಿ ಮಾಡ್ತೀನಿ. ಬಾಲಕೃಷ್ಣ ಅವರು, ಕೃಷ್ಣಪ್ಪನವರು ಸೈನ್ ಹಾಕಿದ್ದಾರೆ ಇದಕ್ಕೆ ನೀರಾವರಿಗೆ, ಅವ್ರಿಗೆ ಅವಕಾಶ ಕೊಡಿ.
ಎಷ್ಟು ಒತ್ತಾಯ ನಿಮ್ಗೆ ನೋಡಿದ್ರಲ್ಲ ನೀವೆಲ್ಲ.
ನೋಡ್ರಿ.